ನಟಿ ಪವಿತ್ರ ಲೋಕೇಶ್ ಅವರ ಬಗ್ಗೆ ಬಂದಿರುವಂಥ ಅತಿ ದೊಡ್ಡ ಸುದ್ದಿ ಅಂತ ಹೇಳ್ಬೋದು ಹಾಗೂ ಅತಿ ದೊಡ್ಡ ಆಘಾತಕಾರಿ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಹೌದು, ನಟಿ ಪವಿತ್ರ ಲೋಕೇಶ್ ಅವರು ಕನ್ನಡ ಚಿತ್ರರಂಗ ಕಂಡಂಥ ಮೇರು ನಾಯಕಿ ನಟಿ ಅಂತ ಹೇಳ್ಬೋದು. ಹಾಗೆ ಪವಿತ್ರ ಲೋಕೇಶ್ ಅವರು ಇನ್ನಿಲ್ಲ ಅನ್ನೋದು ರೀತಿ ಆಘಾತಕಾರಿಯಾದ ವಿಚಾರನೂ ಕೂಡ ಇರ್ಬೋದು. ಯಾಕೆಂತಂದರೆ ಪವಿತ್ರ ಲೋಕೇಶ್ ಅವರು ಚಿತ್ರರಂಗದಲ್ಲಿ ಸಾಕಷ್ಟು ಸಿನಿಮಾಗಳನ್ನು ಕೂಡ ಮಾಡಿದ್ರು. ಹಾಗೆ ನರೇಶ್ ಎಂಬ ಅವರ ಜೊತೆ ಗಂಡನ ಬಿಟ್ಟು ಹೋಗಿ ಮದುವೆನೂ ಸಹ ಆಗಿ ಸೆಟಲ್ ಕೂಡ ಆಗಿ ಹೋಗ್ಬಿಟ್ರು. ಸದ್ಯ ಸ್ನೇಹಿತ ಅಂತ ಹೇಳ್ಕೊಂಡು ಕೊನೆಗೆ ಅವ್ರ ಜೊತೆ ಮದುವೆ ಆದರು. ಸದ್ಯ ದುಡ್ಡಿನ ಹಿಂದೆ ಬಿದ್ದು ಕೋಟ್ಯಾಂತರ ರೂಪಾಯಿ ಹೊಡಿತಿ ಆದ್ಲು. ಸದ್ಯ ಇದರಿಂದ ಹೋಗ್ತಿದ್ದಂಗೆ ಇವರಿಗೆ ಸಿನಿಮಾಗಳಲ್ಲಿ ಹಾಕೊಂಡವರೆಲ್ಲ ಕೈ ಕೊಟ್ಟರು ಅಂತ ಹೇಳ್ಬೋದು. ಹಾಗೆ ಅವ್ರಿಗೆ ಪವಿತ್ರ ಲೋಕೇಶ್ ಅವರ ಅವಶ್ಯಕತೆಯೂ ಇಲ್ಲ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಅವ್ರು ಸಿನಿಮಾದಲ್ಲಿ ಅವಕಾಶ ಕೊಟ್ಟರು ಒಂದೇ, ಕೊಡದಿದ್ರು ಹಿಂದೆ. ಏಕೆಂದರೆ ಇವರು ಚಿತ್ರರಂಗದಲ್ಲಿ ಈಗ ಬೆಳೆದಾಯಿತು, ಬೆಳೆದ್ರಲ್ಲಿ ಹೆಚ್ಚಾಗಿ ದುಡ್ಡು ಮಾಡಾಗಿದೆ. ಇನ್ನು ದುಡ್ಡು ಮಾಡ್ಕೊಂಡಾದ್ಮೇಲೆ ಇವ್ರಿಗೆ ಅವಶ್ಯಕತೆ ಏನಿದೆ ಬೇರೆ ಸಿನಿಮಾ ಮಾಡಬೇಕಂದ್ರೆ? ಪ್ರತಿದಿನ ಅಂದರೆ ಕೋಟ್ಯಾಂತರ ರೂಪಾಯಿ ಇವರು ಎಣಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಇನ್ನು ಹೀಗಿರ್ಬೇಕಾದ್ರೆ ನಟಿ ಪವಿತ್ರ ಲೋಕೇಶ್ ಇದರ ಅವಶ್ಯಕತೆಯೂ ಕೂಡ ಇಲ್ಲ ಅಂತ ಕೂಡ ಹೇಳ್ಬೋದು. ಇನ್ನು ನಟಿ ಪವಿತ್ರ ಲೋಕೇಶ್ ಅವರು ಚಿತ್ರರಂಗ ಕಂಡಂಥ ಅತಿ ದೊಡ್ಡ ನಾಯಕಿ ಅಂತಲೂ ಕೂಡ ಹೇಳಲಾಗ್ತದೆ. ಇನ್ನು ಕನ್ನಡ ಸಿನಿಮಾದಲ್ಲಿ ಎಲ್ಲ ಸಿನಿಮಾದಲ್ಲೂ ಕೂಡ ಅಭಿನಯಿಸ್ತಿದ್ರು. ಸದ್ಯ ಈಗ ಸಿನಿಮಾ ರಂಗ ಸಂಪೂರ್ಣವಾಗಿ ದೂರ ಉಳಿದು ಈಗ ನಿವೃತ್ತಿಯನ್ನು ಘೋಷಣೆ ಮಾಡಿಕೊಂಡು ಸಿನಿಮಾ ರಂಗದಿಂದಲೇ ಏನಿಲ್ಲವಾದರೂ ನಮ್ಮ ಪ್ರೀತಿ.